ಸೊ ಇವತ್ತು Asia Cup two thousand twenty five cricket ಪಂದ್ಯ ನಡೀತಾ ಇದೆ. ಇವತ್ತು ಇಂಡಿಯಾ ಪಾಕಿಸ್ತಾನ ಮಧ್ಯೆ ಮ್ಯಾಚ್ ಇದೆ ಇವತ್ತು ಇವತ್ತು ರಾತ್ರಿ ಎಂಟು ಗಂಟೆಗೆ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇತ್ತೀಚೆಗಷ್ಟೇ ನಮ್ಮ ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಸುಮಾರು ಇಪ್ಪತ್ತು ಆರು ಜನರ ಮೇಲೆ ಒಂದು ಏನು ಟೆರರ್ ಅಟ್ಯಾಕ್ ಆಗಿತ್ತು ಪಹಲ್ಗಾಮ್ನಲ್ಲಿ. ಈ ಒಂದು ಪಾಕಿಸ್ತಾನ ಆಕ್ರಮಿತ ಒಂದು ಟೆರರಿಸ್ಟ್ಗಳಿಂದ ನಮ್ಮ ಜಮ್ಮು ಕಾಶ್ಮೀರ ಮೇಲೆ, ನಮ್ಮ ಇಪ್ಪತ್ತಾರು ಕುಟುಂಬಗಳ ಮೇಲೆ ಒಂದು ಅಟ್ಯಾಕ್ ಮಾಡಿ ಇಪ್ಪತ್ತಾರ ಜನರು ಇದರಲ್ಲಿ ದುರ್ಮರಣ ಹೊಂದಿದ್ರು. ಇದಾದ್ಮೇಲೆ ನಮ್ಮ ಭಾರತ ಸರ್ಕಾರ ಒಂದು ಆಪರೇಷನ್ ಸಿಂಧೂರ್ ಅಂತ ಮಾಡಿ ಒಂದು ಪಾಕಿಸ್ತಾನ ಮೇಲೆ ಅಟ್ಯಾಕ್ ಮಾಡ್ತು. ಅದರಲ್ಲಿ ಕೆಲವೊಂದಿಷ್ಟು ನಮ್ಮ ಸೋಲ್ಜರ್ಸ್ಗಳು ಒಂದು ಶಹೀದ್ ಆದ್ರು, ಪೊಲೀಸರು ಶಹೀದ್ ಆದ್ರು. ಸೊ ಇದಾದ್ಮೇಲೆ ಆಮೇಲೆ ಒಂದು ಒಪ್ಪಂದಕ್ಕೆ ಬಂತು ನಮ್ಮ ಭಾರತ ಸರ್ಕಾರ. ಏನಪ್ಪ ಅಂತಂದ್ರೆ, ಆ, ಇನ್ಮೇಲೆ ಪಾಕಿಸ್ತಾನಕ್ಕೆ ಭಾರತ ವತಿಯಿಂದ ಯಾವುದೇ ಒಂದು ನೀರು ಕೂಡ ಬಿಡುದಿಲ್ಲ ಅಂತ ಹೇಳಿ ಏನ್ ಮಾಡಿದ್ರು, ಒಂದು ಇಂಡಸ್ ವಾಟರ್ ಟ್ರೀಟಿ ಅಂತ ಏನಾಗಿತ್ತು ಆ ಒಂದು ಟ್ರೀಟಿಯನ್ನ ಸ್ಟಾಪ್ ಮಾಡಿದ್ರು. ಹೀಗಾಗಿ ಯಾಕೆಪ್ಪ ಅಂತಂದ್ರೆ ರಕ್ತ ಮತ್ತು ನೀರು ಒಂದೇ ಸಲ ಹರಿಯುವುದಿಲ್ಲ ಅಂತ ಹೇಳಿ, ಖೂನ್ ಔರ್ ಪಾನಿ ಏಕ್ ಸಾಥ್ ನಹಿ ಬಹ್ ಸಕ್ತಾ ಅಂತ ಹೇಳಿ ಆ ಒಂದು ವಾಟರ್ ಟ್ರೀಟಿಯನ್ನು ಕ್ಯಾನ್ಸಲ್ ಮಾಡಿ ಸೊ ನೀರನ್ನ ಬಂದ್ ಮಾಡಿ ಸುಮಾರು ಏಯ್ಟಿ ಪರ್ಸೆಂಟ್ ಎಂಬತ್ತರಷ್ಟು ಏನು ನೀರಿತ್ತು ಅದ್ರ ನೀರನ್ನ ಬಂದ್ ಮಾಡಿದ್ರು. ಸೊ ಹೀಗಾಗಿ ಅದಾದ್ಮೇಲೆ ಟ್ರೇಡ್, ಪಾಕಿಸ್ತಾನ ಜೊತೆ ಯಾವುದೋ ಒಂದು ಟ್ರೇಡ್ ಮಾಡಬಾರ್ದು ಅಂತ ಹೇಳಿದ್ರೆ terror and a trade cannot gay cannot go at one one side. ವ್ಯಾಪಾರ ಮತ್ತು ಆತಂಕವಾದಿ ಏನಿದೆ ಭಯೋತ್ಪಾದಕ, ಇದು ಎರಡು ಕೂಡಿ ನಡೆಯಕ್ ಆಗಂಗಿಲ್ಲ ಅಂತೇಳಿ ಟ್ರೇಡ್ ಕೂಡ ಬಂದ್ ಮಾಡಿದ್ರು. ಟ್ರೇಡ್ ಬಂದ್ ಮಾಡಿದ್ರು, ನೀರು ಕೂಡ ಬಂದ್ ಮಾಡಿದ್ರು. ಒಳ್ಳೆ ಒಳ್ಳೆ ಸುದ್ದಿ ಇದು. ನಾನು ಹೇಳ್ತಾ ಇಲ್ಲ, ಭಾರತ ಸರ್ಕಾರ ಹೇಳಿದೆ, ನಮ್ಮ ಪ್ರಧಾನಮಂತ್ರಿ ಆದ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ ಅದಕ್ಕೆ ಖೂನ್ ಔರ್ ಪಾನಿ ಏಕ್ ಸಾಥ್ ನಹಿ ಬಹ್ ಸಕ್ತಾ ಅಂತ ಹೇಳಿ, ಭಯೋತ್ಪಾದನೆ ಮತ್ತು ವ್ಯಾಪಾರ ನಡೆಯುವುದಿಲ್ಲ ಪಾಕಿಸ್ತಾನ ಜೊತೆ ಅಂತ ಹೇಳಿ. ಬಟ್ ಇವಾಗ Asia Cup two thousand twenty five ಒಂದು ಕ್ರಿಕೆಟ್ ಪಂದ್ಯಾವಳಿ ಇವತ್ತು ಭಾರತದಲ್ಲಿ ನಡೀತಾ ಇದೆ. ಭಾರತ ಮತ್ತು ಪಾಕಿಸ್ತಾನ ಅಂದ್ರೆ ನೀರು ಮತ್ತು ರಕ್ತ ಒಂದೇ ಸಮಯದಲ್ಲಿ ಹರಿಯುವುದಿಲ್ಲ ಅಂತ ಹೇಳಿದ್ರಿ, ವ್ಯಾಪಾರ ಮತ್ತು ಭಯೋತ್ಪಾದನೆ ಒಂದೇ ಸಮಯದಲ್ಲಿ ನಡೆಯುವುದಿಲ್ಲ ಅಂತ ಹೇಳಿದ್ರಿ. ಇನ್ನೂ ಆಪರೇಷನ್ ಸಿಂದೂರ್ ಇನ್ನೂ ಕ್ಲೋಸ್ ಆಗಿಲ್ಲ, ಇನ್ನೂ ಆಪರೇಷನ್ ಸಿಂದೂರ್ ನಡೀತಾ ಇದೆ, ಇನ್ನೂ ಆಪರೇಷನ್ ಸಿಂದೂರ್ ನಡೀತಾ ಇದೆ. ನಾನು ಹೇಳ್ತಾ ಇಲ್ಲ, ಸ್ವತಃ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ ಆಪರೇಷನ್ ಸಿಂದೂರ್ ಇನ್ನೂ ಜಾರಿಯಲ್ಲಿದೆ, ಇನ್ನೂ ನಡೀತಾ ಇದೆ. ಸೊ ಈ ಒಂದು ಆಪರೇಷನ್ ಸಿಂದೂರ್ ಜಾರಿಯಲ್ಲಿ ಇರುವಾಗ ಇಂಡಿಯಾ ಪಾಕಿಸ್ತಾನ್ ಒಂದು ಏಷ್ಯಾ ಕಪ್ ಮ್ಯಾಚ್ ಇವತ್ತೇನ್ ನಡೀತಾ ಇದೆ, ಇದು ನಡಿಬೇಕಾ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ನೀರು ಮತ್ತು ರಕ್ತ ಒಂದೇ ಸಮಯದಲ್ಲಿ ಹರಿಯಕ್ಕಾಗಲ್ಲ. ರಕ್ತ ಮತ್ತು ವ್ಯಾಪಾರ ಅಥವಾ ಭಯೋತ್ಪಾದನೆ ಒಂದೇ ಸಮಯದಲ್ಲಿ ನಡೆಯಲ್ಲ. ಹಾಗಾದ್ರೆ ರಕ್ತ ಮತ್ತು ಕ್ರಿಕೆಟ್ ಒಂದೇ ಸಮಯದಲ್ಲಿ ನಡೆಯಬಹುದಾ?
ಸೊ ಈ ಒಂದು ಇಪ್ಪತ್ತಾರು ಜನರು ಏನು ಆ ಭಯೋತ್ಪಾದನೆಯಲ್ಲಿ ತಮ್ಮ ಪ್ರಾಣನ ಕಳ್ಕೊಂಡಿದ್ದಾರೆ, ಅವ್ರ ಸಾವಿಗೆ ಬೆಲೆನೇ ಇಲ್ವಾ? ಅವ್ರ ಸಾವಿಗೆ ನ್ಯಾಯನೇ ಇಲ್ವಾ? ಇಷ್ಟೆಲ್ಲ ಇರುವಾಗ ಯಾಕೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸ್ತಾ ಇದ್ದೀರಾ? ಯಾಕೆ ಒಪ್ಕೊಂಡಿದ್ದೀರಾ? ನಾನು ಕೇಂದ್ರ ಸರ್ಕಾರದ ಒಬ್ರು ಮಂತ್ರಿದು ಒಂದು ಸ್ಟೇಟ್ಮೆಂಟ್ ಕೇಳ್ತಾ ಇದ್ದೇನೆ ನಿನ್ನೆ. ಅವ್ರು ಹೇಳ್ತಾರೆ, ಇಂಡಿಯಾ ಪಾಕಿಸ್ತಾನ್ ಡಿಸೈಡ್ ಮಾಡಿದ್ದು ನಾವಲ್ಲ, ಬಿ ಸಿ ಸಿ ಐ ಮತ್ತು I C I C C ಮಾಡಿರುತ್ತೆ ಅಂತ ಹೇಳ್ತಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ ಮತ್ತೆ ನಮ್ದು Board of Council of India ಮಾಡಿರುತ್ತೆ. I C C chairman ಯಾರಿದ್ದಾರೆ? ಅಮಿತ್ ಶಾ ಅವ್ರ ಮಗ ಜೈ ಶಾ. ಅಂದ್ರೆ ಇಲ್ಲಿ ಮ್ಯಾಚ್ ಕ್ಯಾನ್ಸಲ್ ಆದ್ರೆ ನಷ್ಟ ಆಗುತ್ತೆ, ಎಷ್ಟೋ ಸ್ಪಾನ್ಸರ್ಸ್ಗಳಿಗೆ ನಷ್ಟ ಆಗುತ್ತೆ. ಸೊ ಇದು ನಷ್ಟ ಆಗಬಾರ್ದು ಅಂತ ಹೇಳಿ ಏನ್ ಮಾಡಿದ್ದಾರೆ, ಇಲ್ಲಿ ಮ್ಯಾಚ್ ಅನ್ನ ಕಂಡಕ್ಟ್ ಮಾಡಕ್ ಬಿಡ್ತಿದ್ದಾರೆ. ಇದಕ್ಕಿಂತ ನಾಚಿಕೆಗೇಡಿನ ಒಂದು ಪ್ರಸಂಗ ಬೇಕಾ? ಹ್ಮ್ ಅಮಿತ್ ಶಾ ಅವ್ರ ಮಗ ಜೈ ಶಾ ಇದ್ದಾರೆ, ಅವರು first Indian, he is first Indian, ಅವನು ಮೊದಲು ಭಾರತೀಯ, ಆಮೇಲೆ I C C chairman. ಹೌದಾ? ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆದ್ರ ಬಗ್ಗೆ ಅವ್ರು ಹೆಂಗ್ ತೀರ್ಮಾನ ತಗೊಂಡ್ರು? ಆಪರೇಷನ್ ಸಿಂದೂರ್ ಇನ್ನೂ ಮುಗ್ದಿಲ್ಲ, ಆಪರೇಷನ್ ಸಿಂದೂರ್ ಇನ್ನೂ ನಡೀತಾ ಇದೆ. As per the military statement and the government statement ಪ್ರಕಾರ ಇನ್ನೂ ಆಪರೇಷನ್ ಸಿಂದೂರ್ ಜಾರಿಯಲ್ಲಿದೆ ಅಂತ ಹೇಳ್ತಾರೆ. ಹೌದಾ? ಸೊ ಜಾರಿಯಲ್ಲಿರುವಾಗ ಈ ಒಂದು ಮ್ಯಾಚ್ ನಡೆಸುವ ಅವಶ್ಯಕತೆ ಇತ್ತ? ಸ್ವತಃ ಆ ಇಪ್ಪತ್ತಾರು ಜನರಲ್ಲಿ ಏನು ಸಾವನ್ನಪ್ಪಿದ್ರು, ಆ ಇಪ್ಪತ್ತಾರು ಜನರು ಸಹಿತ ಕೇಳ್ತಿದ್ದಾರೆ, ಈ ಒಂದು ಆ ಸಂದರ್ಭದಲ್ಲಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸುವ ಏನು ಅವಶ್ಯಕತೆ ಇದೆ? ಇದನ್ನ ಬೈಕಾಟ್ ಮಾಡಿ, ಬಹಿಷ್ಕಾರ ಹಾಕಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ಗೆ. ಉಳ್ಕಿದ್ದೆಲ್ಲ ಮ್ಯಾಚ್ ನಡೀಲಿ, ಏನ್ ತೊಂದರೆ ಇಲ್ಲ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಒಂದು ಮಾತ್ರ ಬೈಕಾಟ್ ಮಾಡಬೇಕು, ಇದು ಒಂದು ಮ್ಯಾಚ್ ಮಾತ್ರ ಬಹಿಷ್ಕಾರ ಮಾಡಬೇಕು ಹೇಳ್ತಾರೆ. ಮಿನಿಸ್ಟರ್ಸ್ ಹೇಳ್ತಾರೆ, ಇಲ್ಲ ಇದು ತೀರ್ಮಾನ ಮಾಡಿದ್ದು I C C ತೀರ್ಮಾನ ಮಾಡಿದೆ, ಬಿ ಸಿ ಸಿ I ತೀರ್ಮಾನ ಮಾಡಿದೆ, ಇದರಲ್ಲಿ ನಮ್ದು ಏನೋ ಹಸ್ತಕ್ಷೇಪ ಇಲ್ಲ, ಇದ್ರಲ್ಲಿ ನಾವು ಏನೋ ಮಾಡಕ್ ಬರಂಗಿಲ್ಲ. ಯಾಕೆ ಮಾಡಕ್ ಬರಂಗಿಲ್ಲ? ಯಾಕೆ ಬರಂಗಿಲ್ಲ ಅಂತ ನಿಮ್ಗೆ ಇಲ್ಲಿ ಲಾಸ್ ಆಗುತ್ತೆ. ಸ್ಪಾನ್ಸರ್ಸ್ಗಳಿಗೆ ವ್ಯೂಸ್ ಹೋಗಿಲ್ಲ, ಬ್ರಾಡ್ಕಾಸ್ಟಿಂಗ್ ಬಂದ್ ಆಗ್ಬೇಕು. ಬ್ರಾಡ್ಕಾಸ್ಟಿಂಗ್ ಬಂದಾದ್ರೆ ವ್ಯೂಸ್ ಹೋಗುದಿಲ್ಲ, ಅವ್ರಿಗೆ ಟಿ ಆರ್ ಪಿ ಸಿಗುದಿಲ್ಲ, ಅವ್ರಿಗೆ ನಷ್ಟ ಆಗುತ್ತೆ. ಇಲ್ಲಿ ನಷ್ಟ ಮುಖ್ಯನೋ ಅಥವಾ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರ್ ಏನ್ ಅಳಸಿದ್ರು ಅದರದ್ದು ನ್ಯಾಯ ಮುಖ್ಯ?
ಸೊ ಇದು ಎಲ್ಲಾ ಜನರು ವಿಚಾರ ಮಾಡುವಂಥದ್ದು. ಆಪರೇಷನ್ ಸಿಂಧೂರ್ ನಡೆಯುವಾಗ ಎಲ್ಲರೂ ಸಾಥ್ ಕೊಟ್ವಿ, ಪಾಕಿಸ್ತಾನಕ್ಕೆ ಹೊಕ್ಕಿ ಹೊಡೆದು ಬನ್ನಿ ಅಂತೇಳಿ ಎಲ್ಲರೂ ಸಾಥ್ ಕೊಟ್ವಿ. ಚೆನ್ನಾಗಿ ನಡೀತು ಆಪರೇಷನ್ ಸಿಂಧೂರ್ ಕೂಡ, ಮಧ್ಯದಲ್ಲಿ ಬಂದಾಯ್ತು. ಮತ್ತೆ ಆಪರೇಷನ್ ಸಿಂಧೂರ್ ಜಾರಿಯಲ್ಲಿದೆ ಅಂತ ಹೇಳಿದ್ರು. ಸೊ ಜಾರಿಯಲ್ಲಿದ್ದಾಗ ಈ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸುವ ಅವಶ್ಯಕತೆ ಏನಿದೆ ಏನಿದೆ? ಸೊ ಇಲ್ಲಿ ಯಾರ್ದೋ ಒಬ್ಬರು ಲಾಭ ಮಾಡೋಗೋಸ್ಕರ, ಅಮಿತ್ ಶಾ ಮಗ ಜಯಶಾ ಅವ್ರಿಗೆ ಲಾಭ ಮಾಡೋಗೋಸ್ಕರ ಇಲ್ಲಿ ನಮ್ಮ ದೇಶನ್ನೇ ಒಂದು ಇದಕ್ಕಿಟ್ಟಿದ್ದಾರೆ ಬಿಜೆಪಿ ಅವರು. ಬಿಜೆಪಿ ಅವರು ಬಣ್ಣ ಬಯಲಾಗಿದೆ ಇಲ್ಲಿ, ಕೇಂದ್ರ ಸರ್ಕಾರದ ಬಣ್ಣ ಬಯಲಾಗಿದೆ, ಮೋದಿ ಸರ್ಕಾರದ ಬಣ್ಣ ಬಯಲಾಗಿದೆ. ಈ ನಕಲಿ ದೇಶಭಕ್ತರ ಏನ್ ಬರ್ತಾರೆ ಅವರು ಬಿಜೆಪಿ ಅವರು, ಈ ನಕಲಿ ದೇಶಭಕ್ತರಿಂದ ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸ್ತಾ ಇದ್ದಾರೆ. ಇವರು ಟ್ರೇಟರ್ಸ್, ದೇಶದ್ರೋಹಿಗಳು. ಇಂಡಿಯಾ ಮ್ಯಾಚ್ ಇವತ್ತು ಪಾಕಿಸ್ತಾನ ಜೊತೆ ನಡೆದಕ್ಕೆ ಕಾರಣ ಇದೇ ನಮ್ಮ ಕೇಂದ್ರ ಸರ್ಕಾರ. ಇವರು ದೇಶದ್ರೋಹಿಗಳು. ಬೈಕಾಟ್ ಮಾಡಿ, ಸ್ಪಾನ್ಸರ್ಶಿಪ್ ಎಲ್ಲ ಬೈಕಾಟ್ ಮಾಡಿ. ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ತುರ್ತಾಗಿ ರದ್ದಾಗಬೇಕು. ಬೇಡ ನಮಗೆ ಇಂಡಿಯಾ ಪಾಕಿಸ್ತಾನ ಜೊತೆ ಮ್ಯಾಚ್ ಬೇಡವೇ ಬೇಡ. खून और पानी एक साथ नहीं बह सकता, वैसे ही खून और क्रिकेट एक साथ नहीं चल सकता. Blood and cricket cannot go in one side. खून और पानी एक साथ नहीं बह सकता ಅಂತ ಹೇಳಿ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಅದೇ ರೀತಿಯಲ್ಲಿ ಇವತ್ತು ತಾವು ಸ್ಟೇಟ್ಮೆಂಟ್ ಕೊಡಬೇಕು, ಖೂನ್ और ಕ್ರಿಕೆಟ್ ಏಕ್ ಸಾಥ್ ನೈ ಚಲ್ ಸಕ್ತಾ. ಯಾಕಂದ್ರೆ ಆಪರೇಷನ್ ಸಿಂಧೂರ್ ಜಾರಿಯಲ್ಲಿದೆ, ಆಪರೇಷನ್ ಸಿಂಧೂರ್ ಜಾರಿಯಲ್ಲಿದೆ. ಈ ಒಂದು ಆಪರೇಷನ್ ಸಿಂಧೂರ್ ಜಾರಿಯಲ್ಲಿರುವಾಗ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಯಕೂಡದು, ನಡೆಯಕೂಡದು. ಹಾಗಿರುವಾಗ ನೀವು ಪಾಕಿಸ್ತಾನ ಜೊತೆ ಮ್ಯಾಚ್ ನಡೆಸ್ತಾರೆ ಅಂತಂದ್ರೆ ನಿಮ್ಮಷ್ಟು ದೇಶದ್ರೋಹಿಗಳು ಯಾರು ಇಲ್ಲ. ಆ ಒಂದು ಇಪ್ಪತ್ನಾರು ಇಪ್ಪತ್ತಾರು ಹೆಣ್ಣು ಮಕ್ಕಳ ಸಿಂಧೂರನ್ನ ಅಳಿಸದಂತ ಈ ಆತಂಕವಾದಿಗಳು, ಈ ಪಾಕಿಸ್ತಾನಿ ನಿರ್ಮಿತ ಒಂದು ಆತಂಕವಾದಿಗಳು, ಅವ್ರ ಜೊತೆ ನೀವು ಕ್ರಿಕೆಟ್ ಆಡ್ತಾ ಇದ್ದೀರಾ. ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದೇನಾ ಭಾರತ ಸರ್ಕಾರಕ್ಕೆ? ಸ್ವಲ್ಪ ಆದ್ರೂ ಇದೇನಾ? ಇಂಥ ದೇಶದ್ರೋಹಿಗಳ ಒಂದು ದೇಶದ ಬಗ್ಗೆ ವಿಚಾರ ಮಾಡದೆ ಇವರು ಒಂದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸ್ತಾರೆ. ಕೇವಲ ಅಮಿತ್ ಶಾ ಮಗ I C C chairman ಇದ್ದಾನೆ, ಲಾಭ ಆಗ್ಬೇಕು, ನಷ್ಟ ಆಗಬಾರದು, ಕೇವಲ ಒಂದು ಕಾರಣಕ್ಕೋಸ್ಕರ ಇವರು ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸ್ತಿದ್ದಾರೆ.
This is completely wrong, Mister Modi and Mister Amit Shah. ನೀವು ಜನರ ಜೀವನ ಒಂದು ಲೆಕ್ಕಿಸದೆ ಒಂದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಸ್ತಾ ಇದೆ ಅಂತಂದ್ರೆ ನಿಮ್ಮಷ್ಟು ದೇಶದ್ರೋಹಿಗಳು ಯಾರು ಇಲ್ಲ. ಎಲ್ಲಿದ್ದಾರೆಲ್ಲ ಸೋ ಕಾಲ್ಡ್ ಬಿಜೆಪಿಗರು ಎಲ್ಲಿದ್ದಾರೆ? ಹ್ಮ್ ಅದೇ ಇವಾಗ ಕೇಂದ್ರದಲ್ಲಿ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಇತ್ತಂತಂದ್ರೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಿತ್ತಪ್ಪ ಅಂತಂದ್ರೆ ಬಿಜೆಪಿಗಳು ಇಷ್ಟೊತ್ತಿಗೆ ಬೆಂಕಿ ಹಚ್ಚು ಕೆಲಸ ಮಾಡಿರ್ತಿದ್ರು. ಇಡೀ ದೇಶದಲ್ಲಿ ಸರ್ಕಾರದ ವಿರುದ್ಧ ಬೆಂಕಿ ಹಚ್ಚು ಕೆಲಸ ಮಾಡಿರ್ತಿದ್ರು. ಹೌದಾ? ಕಾಂಗ್ರೆಸ್ ಏನಾದ್ರೂ ನಮ್ಮ ಕೇಂದ್ರದಲ್ಲಿ ಇದ್ದಿದ್ರೆ. ಇವಾಗ ಇರೋದು ಬಿಜೆಪಿ ಸರ್ಕಾರ, ಮೋದಿ ಸರ್ಕಾರ. ಈ ಮೋದಿ ಸರ್ಕಾರ ತಗೊಂಡಂತ ನಿರ್ಣಯನೇ ಇವತ್ತು ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೀತಾ ಇರೋದು. ಇದಕ್ಕಿಂತ ದೇಶದ್ರೋಹಿ ಕೆಲಸ ಬೇಕಾ? ಇಮ್ಮಿಡಿಯೇಟ್ ಆಗಿ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ರದ್ದಾಗಬೇಕು, ಸ್ಪಾನ್ಸರ್ಶಿಪ್ ಬಂದಾಗಬೇಕು, ಬ್ರಾಡ್ಕಾಸ್ಟ್ ಮಾಡುವಂತ ಚಾನೆಲ್, ಟಿವಿ ಚಾನೆಲ್ಸ್ ಅವರು ಕೂಡ ಈ ಮ್ಯಾಚ್ ಅನ್ನು ಸ್ಪಾನ್ಸರ್ ಮಾಡಿಕೊಡುದು. ಮಾಡಿದ್ರೆ ನೀವು ಇಪ್ಪತ್ತಾರು ಜನರು ಏನು ಹುತಾತ್ಮರಾದ್ರು, ಏನ್ ತಮ್ಮ ಜೀವವನ್ನು ಕಳ್ಕೊಂಡ್ರು, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ, ಅವ್ರ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ. ದಯವಿಟ್ಟು ಬ್ಯಾನ್ ಮಾಡಿ, ಮ್ಯಾಚ್ ಅನ್ನ ಬ್ಯಾನ್ ಮಾಡಿ, ಬಹಿಷ್ಕಾರ ಹಾಕಿ. ಈ ಮ್ಯಾಚ್ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಬಹಿಷ್ಕಾರ ಹಾಕಿ. ಇವತ್ತು ನಡೆಯುವಂತ ಎಂಟು ಗಂಟೆಗೆ ನಡೆಯುವಂತ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ರದ್ದಾಗಬೇಕು. ಯಾರು ಕೂಡ ಸ್ಪಾನ್ಸರ್ ಮಾಡಬಾರ್ದು, ಯಾರು ಕೂಡ ಟೆಲಿಕಾಸ್ಟ್ ಮಾಡಬಾರ್ದು ಟಿವಿ ಚಾನಲ್ಸ್. ಇದು ನಾನು ಹೇಳ್ತಾ ಇಲ್ಲ, ಎಲ್ಲ ಇಡೀ ಭಾರತೀಯರ ಕೂಗು ಇದು ಹೇಳ್ತಾ ಇದೆ, ಮ್ಯಾಚ್ ರದ್ದಾಗಬೇಕು, ಆ ಇಪ್ಪತ್ತಾರು ಜನರಿಗೆ ನ್ಯಾಯ ಒದಗಿಸ್ಬೇಕು, ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. Thank you.